ಎಲ್ಲರೂ ಇಟ್ಟಾರೆ ಮೆಡಿಕಲ್ ಕಾಲೇಜಿಗೆ ಇಡಬೇಕಾಗಿತ್ತು ಬಸವೇಶ್ವರ ಹತ್ರ, ಎಲ್ಲ ತಮ್ಮ ಹೆಸರು ಇಟ್ಟುಕೊಂಡಾರ. ಅವರಿಂದ ಏನು ಬಸವಣ್ಣ ಬಗ್ಗೆ ಹೇಳುವ ನೈತಿಕತೆ ಐತಿ?
ಸರ್, ಈಗ ಅಲ್ಪಸಂಖ್ಯಾತ ಶಿಕ್ಷಣ ಕಾಯ್ದೆಯನ್ನು ತಿದ್ದುಪಡಿ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ.
ಇವತ್ತು ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಿದೆ ಸರ್.
ಏನು ಮಾಡೋರ್ ಅದ್ರೊಳಗೆ?
ವಿಶೇಷ ಇದನ್ನು ಕೊಡ್ತಾರೆ ರಾಜ್ಯ.
ತಿದ್ದುಪಡಿ ಮಾಡೋದು ಸ್ಥಾನಮಾನ. ಅಲ್ಪಸಂಖ್ಯಾತರ ತಿದ್ದುಪಡಿ.
ಆ ಸಿದ್ದರಾಮಯ್ಯ ಅಂದ್ರೆ ಹೆಚ್ಚು ಕಡಿಮೆ ಪಾಕಿಸ್ತಾನ ಮಾಡ್ಬೇಕತ್ತಾರೆ ಕರ್ನಾಟಕ. ಸಾಬೂರ್ದಂದ್ರೆ ಭಾಳ ಪ್ರೀತಿ ಸಿದ್ದರಾಮಯ್ಯ. ನಮ್ಮ ಹಿಂದೂಗಳ ಪೇಟ ಅಂದ್ರೆ ಭಾಳ ಅವ್ರಿಗೆ ಬ್ಯಾನೆ ಆಗ್ತದೆ, ಕುಂಕುಮ ಹಚ್ಚೋದು ಬ್ಯಾನೆ ಆಗ್ತದೆ. ಅವ್ರಿಗೆ ಮುಸ್ಲಿಮರಿಗೆ ಕಾಂಟ್ರಾಕ್ಟರ್ದಾಗ ರಿಸರ್ವೇಷನ್ ಅಂತೆ, ಶಿಕ್ಷಣದಾಗ ರಿಸರ್ವೇಷನ್ ಅಂತ. ಅವ್ರು ಏನು ಮಾಡ್ತಾರೆ ಮಾಡಲಿ, 3 ವರ್ಷ ನಮ್ಮ ಸರ್ಕಾರ ಬರ್ತೈತಿ, ಇವ್ರು ಎಲ್ಲ ಮಾಡಿದ್ದನ್ನು ಎಲ್ಲ ಮತ್ತೆ ಕಿತ್ತಾಕ್ತಾರೆ. ನಮ್ಮ ಸರ್ಕಾರ ಬರೋದು ಗ್ಯಾರಂಟಿ, ಅವಾಗೆಲ್ಲ ತೆಗೆದು ಹಾಕ್ತಾರೆ.
ಅಲ್ಪ 3 ವರ್ಷ ಆದ್ಮೇಲೆ ಬರ್ತದ, ಈಗ ಬರ್ತದ.
ಸರ್ಕಾರ ಸರ್.
ಅವ್ರು ನೋಡೋಣಲ್ರಿ, 3 ವರ್ಷ DK Shivakumar ಏನು ಮಾಡ್ತಾರೆ ನೋಡೋಣ. ಯಾಕಂದ್ರೆ ನಿನ್ನೆ ಬರೀ ಸಿದ್ದರಾಮಯ್ಯ ಫೋಟೋನೇ ಇದ್ದು, DK Shivakumar ಫೋಟೋನೇ ಇರಲಿಲ್ಲ ಅಲ್ಲಿಯೂ. ಅದರ ಅರ್ಥ ಸಿದ್ದರಾಮಯ್ಯನವರ ನಿನ್ನೆಯ ಒಂದು ಅವರ ಏನೋ ಒಂದು ಯಾವ ಸ್ವಾಭಿಮಾನಿ ಅಲ್ರಿ, ಯಾವುದದು ಆ ದುರಾಭಿಮಾನಿ ಸಮಾವೇಶ ಅಲ್ರಿ ಅದು.
ಹಾಂ ಸರ್.
ಅದನ್ನು ನೋಡಿಬಿಟ್ರೆ ಅದು ಸಿದ್ದರಾಮಯ್ಯನ ಶಕ್ತಿ ಪ್ರದರ್ಶನ ಐತೆ.
ಅದೇ ಭಾಷಣದಲ್ಲಿ ಅವ್ರು ಬಂಡ್ಯಾಗ ಬೆನ್ನಿಗೆ ನಿಲ್ತೀನಿ ಅಂತ ಹೇಳಿದಾರೆ ಸರ್ DK Shivakumar.
ಆ ಕನಕಪುರ ಬಂಡೆ ಏನೈತಲ್ಲ, ನೀವು ಹಿಂಗೆ ಹೊಡೆದ್ರೆ ವರ್ಟಿಕಲ್ ಹೊಡೆದ್ರೆ ಹಿಂಗೆ ಹೊಡಿತೈತಿ, ಹಿಂಗೆ ಹೊಡೆದ್ರೆ ಹಿಂಗೆ ಹೊಡಿತೈತಿ. ನಮ್ಮ ಉತ್ತರ ಕರ್ನಾಟಕ ಕರಿಕಲ್ಲ ಐತಿ, ನೀವು ಯಾಕಡೆ ಹೊಡೆದ್ರೆ ಯಾಕಡೆ ಹೊಡಿದಿಲ್ಲ. ಇದು ನಮ್ಮದು ಕರಿಕಲ್ಲ. ಅದು ಬಂಡೆ ಏನು ಹೇಳ್ತದೆ, ಸುಡ್ಗಾಡ ಬಂಡೆ ಅದು. ಅದು ನೋಡ್ರಿ ನೀವು, ಈ ಬೆಂಗಳೂರು ಫುಟ್ಪಾತ್ ಮ್ಯಾಗೆಲ್ಲ ಈ ಕನಕಪುರ ಕಲ್ಯಾಣ ಹಾಕಿರ್ತಾರೆ, ಅದು ಹಿಂಗೆ ಹಿಂಗೆ ಹೊಡೆದ್ರೆ ಹಿಂಗೆ, ಹಿಂಗೆ ಹೊಡೆದ್ರೆ ನಮ್ಮ ಕಲ್ಲು ಹಂಗೆ ಹೊಡಿದಿಲ್ಲ.
Okay sir, okay sir.
Yatnal ಕರಿಕಲ್ ಸರ್ ಹಂಗಿದ್ರಿ ಈಗ.
ಕರಿಕಲ್ ಸರ್ ಎಲ್ಲ ಒಂದ ಕಡೆ ಕುಂತವ್ರಿ.
ಹೊಡೆದ್ರೆ ತಲೆನೇ ಹೊಡಿಬೇಕಟ್ಟೆ.
ಸರ್, ಯತ್ನಾಳ್ ಅವ್ರು ಕರಿಕಲ್ ಹಂಗಿದ್ರಿ ಈಗ.